ಪ್ರತಿಯೊಂದು ಕೂಡ ಹಿನ್ನಡೆಯು ಕಲಿಯಲು, ಬೆಳೆಯಲು ಮತ್ತು ಬಲವಾಗಿ ಹಿಂತಿರುಗಲು ಒಂದು ಅತ್ಯುತ್ತಮವಾದ ಅವಕಾಶ ಎಂದು ಭಾವಿಸಬೇಕು. ನೆನಪಿಟ್ಟುಕೊಳ್ಳೋಣ, ಯಶಸ್ಸು ಅಂತಿಮವಲ್ಲ, ಆದರೆ ವೈಫಲ್ಯ ಮಾರಕವಲ್ಲ. ಮುಂದುವರಿಯುವ ಧೈರ್ಯ ಮಾತ್ರ ಮುಖ್ಯ ಎಂದು ನಾವು ಅರಿತಿರಬೇಕು. ಯಾವುದೇ ವಿಷಯ, ವಸ್ತು ಅಥವಾ ವ್ಯಕ್ತಿಯ ಬೆಲೆ, ಮಹತ್ವ ಅವುಗಳು ಲಭಿಸುವ ಮುನ್ನ ಹಾಗೂ ದೂರವಾದ ನಂತರವೇ ತಿಳಿಯುತ್ತದೆ. ಆದರೆ ಜೀವನವು ಎಷ್ಟೇ ಕಷ್ಟಕರವೆಂದು ತೋರಿದರೂ ಕೂಡ ನೀವು ಯಾವಾಗಲೂ ಏನಾದರೂ ಮಾಡಬಹುದು ಮತ್ತು ಅದರಲ್ಲಿ ಯಶಸ್ವಿಯಾಗಬಹುದು. ಯಶಸ್ಸು ಎಂದರೆ ಉತ್ಸಾಹ ಕಳೆದುಕೊಳ್ಳದೆ ವೈಫಲ್ಯದಿಂದ ವೈಫಲ್ಯಕ್ಕೆ ಹೋಗುವುದು. ಯಶಸ್ವಿಯಾಗಬೇಕೆಂಬ ನಮ್ಮ ದೃಢ ಸಂಕಲ್ಪ ಸಾಕಷ್ಟು ಪ್ರಬಲವಾಗಿದ್ದರೆ ವೈಫಲ್ಯ ಕೂಡ ಎಂದಿಗೂ ನಮ್ಮನ್ನು ಹಿಂದಿಕ್ಕುವುದಿಲ್ಲ, ನೆನಪಿರಲಿ. ಆದರೆ ನೀವು ಕೆಳಗೆ ಬೀಳುತ್ತೀರೋ ಇಲ್ಲವೋ ಎಂಬುದು ಮುಖ್ಯವಲ್ಲ, ನೀವು ಮತ್ತೆ ಮೇಲೇಳುತ್ತೀರೋ ಇಲ್ಲವೋ ಎಂಬುದು ಮುಖ್ಯವಾಗಿರುತ್ತದೆ. ನಿಜವಾದ ಯಶಸ್ಸು ಎಂದರೆ ವಿಫಲವಾಗುವ ಭಯವನ್ನು ಜಯಿಸುವುದು. ನಿಮ್ಮ ಯಶಸ್ಸಿನ ರಹಸ್ಯವು ನಿಮ್ಮ ದೈನಂದಿನ ಕಾರ್ಯಸೂಚಿಯಿಂದ ನಿರ್ಧರಿಸಲ್ಪಡುತ್ತದೆ. ಯಶಸ್ಸು ಎಂದರೇನು? ನೀವು ಮಾಡುತ್ತಿರುವ ಕೆಲಸಕ್ಕೆ ಒಂದು ರೀತಿಯ ಪ್ರತಿಭೆ ಇರುವುದು ಸಾಕಾಗುವುದಿಲ್ಲ. ಕಠಿಣ ಪರಿಶ್ರಮ ಮತ್ತು ಒಂದು ನಿರ್ದಿಷ್ಟ ಉದ್ದೇಶ ಪ್ರಜ್ಞೆಯನ್ನು ಹೊಂದಿರಬೇಕು ಎಂದು ತಿಳಿದುಕೊಳ್ಳುವುದು ಇತರ ಮಿಶ್ರಣ ಎಂದು ನಾವು ಭಾವಿಸಬೇಕು. ಆದರೆ ಒಂದು ಮಾತು, ಜೀವನದಲ್ಲಿ ಯಶಸ್ಸಿನ ಒಂದು ರಹಸ್ಯವೆಂದರೆ ಮನುಷ್ಯನು ತನ್ನ ಅವಕಾಶ ಬಂದಾಗ ಅದಕ್ಕೆ ಸಿದ್ಧನಾಗಿರುವುದು.